ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ. ನಾನಿವತ್ತು ಗರ್ಗರಿಯಾದ ಬಿಸಿ ಬಿಸಿಯಾದ ಈರುಳ್ಳಿ ವಡ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಮಳೆಗಾಲ ಸೀಸನ್ ಸ್ಟಾರ್ಟ್ ಆಗ್ತಿದೆ ಅಂದರೆ ಕುರುಕುರುವಾಗಿ ಬಾಯಿಗೆ ಬಿಸಿ ಬಿಸಿಯಾಗಿ ಏನಾದರೂ ಬೇಕು ಅನಿಸುತ್ತಲ್ವ, ಹಾಗಾಗಿ ಅದು ಅಲ್ಲದೆ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಮಕ್ಕಳೆಲ್ಲ ಮನೆಯಲ್ಲೇ ಇರ್ತಾರೆ, ಅವ್ರಿಗೂ ಏನಾದರೂ ಬೇಕು, ಪದೇ ಪದೇ ತಿನ್ನಲಿಕ್ಕೆ ಕೊಡಬೇಕು ಅನಿಸ್ತಿರುತ್ತಲ್ಲ, ಹಾಗಾಗಿ ತುಂಬ ಕಡಿಮೆ ಸಮಯದಲ್ಲೇ ಆಗುತ್ತೆ ಇದು. ನಾನು ಇಲ್ಲಿ 1 ಇಂಚು ಶುಂಠಿ, ಈರುಳ್ಳಿ ಒಂದು 4ರಿಂದ 5 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಮತ್ತು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಸಬ್ಬಾಕ್ಷಿ ಸೊಪ್ಪು 1.5 ಕಟ್ಟು ತೊಗೊಂಡಿದ್ದೀನಿ. ಈ ಇನ್ನು ಶುಂಠಿ ಮತ್ತು ಹಸಿಮೆಣ್ಸಿಕಾಯಿನ ಮಿಕ್ಸಿಲಿ ತರ್ತರಿಯಾಗಿ ರುಬ್ಕೋಬೇಕು. ಅದು ಹೆಚ್ಚಲೂಬಹುದು ಚಿಕ್ಕದಾಗಿ, ಬಟ್ ಬಾಯಿಗೆ ಸಿಕ್ಕರೆ ಖಾರ ಖಾರ ಅನಿಸುತ್ತಲ್ವ, ಸೊ ಹಾಗಾಗಿ ತರ್ತರಿಯಾಗಿ ರುಬ್ಬೋದ್ರಿಂದ ಚೆನ್ನಾಗಿರತ್ತೆ. ಮತ್ತು ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ನಾವು ಕೋಸಂಬರಿಗೆಲ್ಲ ಕಟ್ ಮಾಡ್ಕೋತೀವಲ್ಲ, ಆ ಥರ ತೆಳುವಾಗಿ ಸ್ಲೈಸಾಗಿ ಈರುಳ್ಳಿನ ಕಟ್ ಮಾಡ್ಕೋಬೇಕು. ಮತ್ತು ಸೊಪ್ಪುಗಳನ್ನೆಲ್ಲ ಅಷ್ಟೇ ಚೆನ್ನಾಗಿ ತೊಳೆದು ಬಿಟ್ಟು ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ಎಲ್ಲವನ್ನು ಹೆಚ್ಚಿಟ್ಕೊಂಡು ಎಣ್ಣೆನ ಕಾಯಲಿಕ್ಕಿಡಬೇಕು. ಎಣ್ಣೆ ಕಾಯಿಸ್ತಾ ಕಾಯಿಸ್ತಾ ಹಿಟ್ಟನ್ನು ಪ್ರಿಪೇರ್ ಮಾಡ್ಕೋಬೇಕು ನಾವು. ಚೆನ್ನಾಗಿ ಜರಡಿ ಆಡಿದಂಥ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು 300 to 400 gram ಅಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀಟಾಗಿ ಜರಡಿ ಆಡಿದ್ದೀನಿ ಅದನ್ನು. ಗಂಟಿರಬಾರ್ದು ಅದರಲ್ಲಿ. ಆ್ಯಕ್ಚುಲಿ ಗಂಟಿತ್ತು ಅಂದರೆ ನೀಟಾಗಿ ಕಲಸೋವಾಗ ತುಂಬ ಟೈಮ್ ತೊಗೊಳುತ್ತೆ, ಹಾಗೆ ಅದು ಗಂಟು ಸಿಕ್ಕರೆ ಚೆನ್ನಾಗಿ ಅನಿಸಲ್ಲ. ಹೆಚ್ಚಿರೋಂಥ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಮತ್ತು ಸಬ್ಬೆ ಸೊಪ್ಪು ಅಷ್ಟನ್ನು ಹಾಕಬೇಕು. ಇದಕ್ಕೆ ನೀರು ಆ್ಯಡ್ ಮಾಡೋ ಹಾಗಿಲ್ಲ. ಆ್ಯಕ್ಚುಲಿ ಈರುಳ್ಳಿಯಲ್ಲೇ ನೀರಿರುತ್ತಲ್ಲ, ಸೊ ಆ ನೀರೇ ಅದಕ್ಕೆ ಸಾಕಾಗುತ್ತೆ. ನೀರು ಆ್ಯಡ್ ಮಾಡಿದ್ರೆ ನಮ್ಗೆ ವಡೆ ಕ್ರಿಸ್ಪಿನೆಸ್ ಹೋಗ್ಬಿಡತ್ತೆ, ಹಾಗೆ ಅದು ಸ್ಮೂತ್ ಆಗಿಬಿಡತ್ತೆ. ಇದು ನೀರು ಹಾಕದೇ ಇದ್ದರೆ ತುಂಬ ಕ್ರಿಸ್ಪಿಯಾಗಿ ಗರ್ಗರಿಯಾಗಿರತ್ತೆ ವಡೆ. ಎಲ್ಲ ಸೊಪ್ಪುಗಳನ್ನು ಹಾಕಿ ಈ ಥರ ಮನೆಯಲ್ಲೇ ಮಾಡಿಕೊಡೋದ್ರಿಂದ ಹೊರ್ಗಡೆ ತಿಂಡಿನ ಕೇಳೋದು ಅವಾಯ್ಡ್ ಆಗುತ್ತೆ ಮಕ್ಕಳು ಕೂಡ. ಪ್ರತಿಯೊಂದನ್ನು ಹಾಕಿಬಿಟ್ಟು ಜೊತೆಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸೋಂಪು ಕಾಳು ಅಂತ ಇರುತ್ತೆ ಗೊತ್ತಾ, ಬಜ್ಜಿಗೆಲ್ಲ ಯೂಸ್ ಮಾಡ್ತೀವಲ್ಲ ಅಜ್ವಾನ, ಅದನ್ನೊಂದು ಸ್ಪೂನ್ ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗತ್ತೆ. ಕರ್ದಿರೋ ತಿಂಡಿಗಳು ಈಗ ಹೆವಿಯಾಗಿ ತಿಂದಿರ್ತೀವಲ್ಲ, ಸೊ ಡೈಜೆಷನ್ ಚೆನ್ನಾಗಾಗುತ್ತೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಆಪ್ಷನಲ್, ನೀವು ಯೂಸ್ ಮಾಡ್ಕೋಬಹುದು, ಮಾಡ್ದೇನೂ ಇರಬಹುದು.
ಈಗ ಇದಕ್ಕೆ ನಾವು ರುಬ್ಬಿರೋ ಅಂಥ ಶುಂಠಿ ಬೆಳ್ಳಿ ಇದು ಹಸಿಮೆಣ್ಸಿಕಾಯಿ ಪೇಸ್ಟ್ ತರ್ತರಿಯಾಗಿ ರುಬ್ಬಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಹಾಕ್ಕೊಂಡು ನೀಟಾಗಿ ಕಲಿಸ್ತಾ ಬರಬೇಕು. ಪೂರ್ತಿಯಾಗಿ ಹಾಕ್ಬಿಟ್ಟು ನೀರು ಹಾಕೋದು ಬೇಡ, ಹಾಗೆಯೇ ಇದರಲ್ಲಿರೋ ನೀರಿನ ಅಂಶನೇ ಇದೆಲ್ಲ ನೀರು ಬಿಟ್ಕೊಳ್ಳುತ್ತೆ. ಕಲಿಸ್ತಾ ಕಲಿಸ್ತಾ ಹೋದಂಗೆ ಈರುಳ್ಳಿ ನೀರು ಬಿಟ್ಕೊಳ್ತಾ ಬರುತ್ತೆ. ನೋಡ್ತಾ ಇರ್ಬೋದು. ಇದಕ್ಕೆ ಸ್ವಲ್ಪ ಆಪ್ಷನಲ್ ಆಗಿ ನಾವು ಇನ್ನೂ ಗರಿ ಗರಿಯಾಗಿ ಬರಬೇಕು ಅಂದರೆ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಬೋದು. ಒಂದು 2 to 3 spoon ಅಷ್ಟು ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಬೋದು. ನೋಡಿ, ಅಕಸ್ಮಾತ್ ಇದೇನಾದ್ರು ತುಂಬ ತೆಳು ಆಯಿತು ಅಂದರೆ, ಆಗಿಲ್ಲ ಅಂದ್ರೂ 1-2 ಸ್ಪೂನ್ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಬೋದು ಆಪ್ಷನಲಾಗಿ. ನೋಡಿ, ಈ ಥರ ಆಗ್ತಾಯಿದೆ. ಎಣ್ಣೆನ ಫುಲ್ ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ಇದಕ್ಕೆ ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತಾ ಬರಬೇಕು. ಗರಿಗರಿಯಾಗಿ ಬರಬೇಕಲ್ಲ, ಅಂದರೆ ಹಾಗಾಗಿ ತುಂಬ ತುಂಬ ಹೈ ಫ್ಲೇಮಲ್ಲ, ಹೈ ಫ್ಲೇಮಲ್ಲಿ ಎಣ್ಣೆ ಕಾಯಿಸ್ಬಿಟ್ಟು ಆಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮ್ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ಬೇಯಿಸಿದ್ರೆ ಅದರದ್ದು ಬಣ್ಣ ಚೇಂಜ್ ಆಗ್ತಾ ಬರುತ್ತೆ. ಆಗ ನೀಟಾಗಿ ತೆಗೆದುಬಿಡಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಗರ್ಗರಿಯಾದ ಕ್ರಿಸ್ಪಿ ಈರುಳ್ಳಿ ವಡೆ ರೆಡಿ ಆಗ್ತಾಯಿದೆ ಅಂತೇಳಿ. ಜಸ್ಟ್ ಇದು ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಅವಲಕ್ಕಿ, ಚಿತ್ರಾನ್ನ ಈ ಥರ ತಿಂಡಿಗಳು ಮಾಡಿದಾಗ ಅಯ್ಯೋ ಅವಲಕ್ಕಿನ, ಅಯ್ಯೋ ಚಿತ್ರಾನ್ನನ ಅಂತಿರ್ತಾರೆ. ಸೊ ಅದ್ರ ಜೊತೆ ಈ ರೀತಿ ವಡೆ ಮಾಡಿಕೊಡೋದ್ರಿಂದ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಈ ನಮ್ಮ ವಡೆ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ಇರೋದೇ ನಿಮಗಾಗಿ, ಪ್ಲೀಸ್. ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you again.